ನೋಡಿ, ಈ ಕಡೆ ಬಿಜೆಪಿಯವರಿಗೂ ಸಮಾಧಾನ ಆಗ್ಬೇಕು, ಆ ಕಡೆ ಜೆ ಡಿ ಎಸ್ ಅವರಿಗೂ ಸಮಾಧಾನ ಆಗ್ಬೇಕು. ಅದರಲ್ಲೂ ಚನ್ನಪಟ್ಟಣದಲ್ಲಿ ವಿಶೇಷವಾಗಿ ಸಿ ಪಿ ಯೋಗೇಶ್ವರ್ ಬೆಂಬಲಿಗರಿಗೂ ಸಮಾಧಾನ ಆಗ್ಬೇಕು, ಕುಮಾರಸ್ವಾಮಿಯವರ ಬೆಂಬಲಿಗರಿಗೂ, ನಿಖಿಲ್ ಕುಮಾರಸ್ವಾಮಿ ಅವರ ಬೆಂಬಲಿಗರಿಗೂ ಸಮಾಧಾನ ಆಗ್ಬೇಕು. ಇಬ್ರೂ ಕೂಡ ಖುಷಿಯಾಗಿರ್ಬೇಕು, ಇಬ್ರು ಒಗ್ಗೂಡಿ ಹೋಗ್ಬೇಕು. ಅಂಥದ್ದೊಂದು ಮಾಸ್ಟರ್ ಪ್ಲಾನ್ನ ಸ್ವತಃ ದೇವೇಗೌಡರು ಮಾಡಿದ್ದಾರೆ. ಯಾಕಂದ್ರೆ ನೋಡಿ, ಯೋಗೇಶ್ವರ್ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದು ಬಹುತೇಕ ಈಗ ನಿಚ್ಚಳ. ಸಿ ಹೇಗಿದ್ರು ಬಿಜೆಪಿ ಕಾರ್ಯಕರ್ತರು ಯೋಗೇಶ್ವರ್ ಬೆಂಬಲಿಗರು ಖುಷಿ ಆಗ್ತಾರೆ. ಆದ್ರೆ ಜೆ ಡಿ ಎಸ್ ಬೆಂಬಲಿಗರನ್ನ ಚನ್ನಪಟ್ಟಣದಲ್ಲಿ, ಅದರಲ್ಲೂ ನಿಖಿಲ್ ಕುಮಾರಸ್ವಾಮಿ ಕ್ಯಾಂಡಿಡೇಟ್ ಆಗ್ಬೇಕು ಅಂತಿರೋರ್ನ ಸಮಾಧಾನ ಮಾಡೋದು ಹೆಂಗೆ? ಅದೆಂಥದೇ ಮಾಸ್ಟರ್ ಪ್ಲಾನ್ ಇರ್ಲಿ, ಅವ್ರು ಹೇಗೆ ಒಪ್ಕೋತಾರೆ? ಯಾರ ವಿರುದ್ಧ ಹೋರಾಡ್ತಾ ಇದ್ರೋ, ಯಾರ ವಿರುದ್ಧ ಹಾದಿ ಬೀದಿಯಲ್ಲಿ ಬಡದಾಡ್ತಿದ್ರೋ ಅವ್ರನ್ನೇ ಕ್ಯಾಂಡಿಡೇಟ್ ಅಂತ ಒಪ್ಕೊಂಡು ಈಗ ಎಲೆಕ್ಷನ್ ಮಾಡ್ಬೇಕು ಅಂದ್ರೆ ಸುಮ್ಮನೆ ಅಂತೂ ಅವರು ಒಪ್ಕೊಳ್ಳೋದಿಲ್ಲ. ಹೀಗಿರುವಾಗ ಹೇಗೆ ಒಪ್ಪಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ಮಾಡಿರುವಂತ ಮಾಸ್ಟರ್ ಪ್ಲಾನ್ ಏನು, ಅದೇ ವಿವರವನ್ನ ಕೊಡ್ಲಿಕ್ಕೆ ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಅಲ್ಲಿ ಸಹಜವಾಗಿ ಯೋಗೇಶ್ವರ್ ಕ್ಯಾಂಡಿಡೇಟ್ ಆದ್ರೆ ಜೆ ಡಿ ಎಸ್ ಒಳ ಏಟು ಕೊಡುತ್ತಾ? ಸಿ ಆ ಒಳ ಏಟು ಎನ್ ಡಿ ಎ ಅಭ್ಯರ್ಥಿಯನ್ನ ಯೋಗೇಶ್ವರ್ ಅವ್ರನ್ನ ಸೋಲಿಸ್ಬಿಡುತ್ತಾ? ಜೆ ಡಿ ಎಸ್ ಕಾರ್ಯಕರ್ತರು ಅಷ್ಟು ಸುಲಭವಾಗಿ ಒಪ್ಕೊಂಡ್ಬಿಡ್ತಾರ ಯೋಗೇಶ್ವರ್ ಅವ್ರನ್ನ? ಯಾಕಂದ್ರೆ ಇಷ್ಟು ವರ್ಷ ಹಾದಿ ಬೀದಿಯಲ್ಲಿ ಬಡ್ದಾಡಿ ಹಂಗೆ ಎಲೆಕ್ಷನ್ ಮಾಡಿ ಅಷ್ಟು ವಿರೋಧ ಮಾಡಿ ಈಗ ಏಕಾಏಕಿ ಸುಮ್ಮನೆ ಒಪ್ಕೊಂಡ್ಬಿಡ್ತಾರ? ಅಷ್ಟು ಸುಲಭನಾ? ಹೇಗೆ ಒಪ್ಪಿಸ್ತಾರೆ? ಅದನ್ನ ದೇವೇಗೌಡರು ರೆಡಿ ಮಾಡಿದ್ದಾರೆ ಬ್ಲೂ ಪ್ರಿಂಟ್ನ, ಸುಮ್ಮನೆ ಅಲ್ಲ. ಯಾಕಂದ್ರೆ ಅಲ್ಲೆಲ್ಲರೂ ಹೇಳ್ತಿರೋದೇನು, ನಿಖಿಲ್ಲೇ ಕ್ಯಾಂಡಿಡೇಟ್ ಆಗಬೇಕು, ನಿಖಿಲ್ ಕುಮಾರಸ್ವಾಮಿನೇ ಬರಬೇಕು, ಅವ್ರು ಕ್ಯಾಂಡಿಡೇಟ್ ಆದ್ರೇನೆ ನಾವು ಖುಷಿಯಿಂದ ಕೆಲಸ ಮಾಡ್ತೀವಿ, ಇದನ್ನ ಹೇಳ್ತಾ ಇದ್ದಾರೆ. ನಿಖಿಲ್ ಕೂಡ ಓಡಾಡ್ತಾ ಇದ್ದಾರೆ ಚನ್ನಪಟ್ಟಣದಲ್ಲಿ, ಅವ್ರು ತುಂಬಾ ಆಕ್ಟಿವ್ ಆಗಿದ್ದಾರೆ. ಅವರೇ ಸ್ಥಳೀಯ ಮುಖಂಡರ ಜೊತೆ ಸಭೆಗಳನ್ನ ಮಾಡ್ತಾ ಇದ್ದಾರೆ, ಮಾತುಕತೆ ನಡೆಸ್ತಾ ಇದ್ದಾರೆ, ಅವ್ರನ್ನ ವಿಶ್ವಾಸಕ್ಕೆ ಪಡೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ. ಅಲ್ಲಿ ಹೋದಾಗೆಲ್ಲ ನಿಖಿಲ್ ಹೇಳ್ತಿರೋದು, ಅಣ್ಣ ನಾನ್ ಆಗ್ತೀನೋ ಯಾರು ಆಗ್ತಾರೋ, ಯಾರು ಕ್ಯಾಂಡಿಡೇಟ್ ಆದ್ರೂ ಕೆಲಸ ಮಾಡೋಣ, ಎನ್ ಡಿ ಎ ಗೆಲ್ಬೇಕು, ಕುಮಾರಣ್ಣರೀಗ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ಈ ಮಾತನ್ನೇ ಹೇಳ್ತಾ ಇದ್ದಾರೆ ನಿಖಿಲ್. ಹೋದ್ ಕಡೆ ಬಂದ್ ಕಡೆ ಎಲ್ಲ ಇದೇ ಮಾತು ಹೇಳ್ತಿದ್ದಾರೆ. ಯಾಕೆ ನಿಖಿಲ್ ಕುಮಾರಸ್ವಾಮಿ ಈ ಮಟ್ಟಕ್ಕೆ ಕನ್ವಿನ್ಸ್ ಮಾಡ್ತಾ ಇದ್ದಾರೆ? ಯಾಕಂದ್ರೆ ನೋಡಿ, ಇಷ್ಟೇ ಮತ್ತೇನು ಅಲ್ಲ, ದೇವೇಗೌಡರು ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಕುಮಾರಸ್ವಾಮಿಯ ಉತ್ತರಾಧಿಕಾರಿ ಬೇರೆ ಯಾರೂ ಅಲ್ಲ, ನಿಖಿಲ್ ಕುಮಾರಸ್ವಾಮಿ. ಕುಮಾರಸ್ವಾಮಿ ಈಗ ಕೇಂದ್ರ ಸಚಿವರಾಗಿರೋದ್ರಿಂದ ರಾಜ್ಯದ ಸಂಘಟನೆ ಕಡೆ ಅವರು ಹೆಚ್ಚು ಗಮನ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಆ ನೊಗವನ್ನ ಹೊರೋದ್ ಯಾರು? ಬೇರೆ ಯಾರು ಅಲ್ಲ, ನಿಖಿಲ್ ಕುಮಾರಸ್ವಾಮಿ.
ಚನ್ನಪಟ್ಟಣದ ಕಾರ್ಯಕರ್ತರು, ಮುಖಂಡರು ಬೇಸರಗೊಳ್ಳಬೇಕಾಗಿಲ್ಲ. ನಿಖಿಲ್ ಕುಮಾರಸ್ವಾಮಿ ಕೇವಲ ನಿಮ್ಮ ನಾಯಕತ್ವ ಅಲ್ಲ, ಇಡೀ ರಾಜ್ಯದ ನಾಯಕತ್ವವನ್ನು ವಹಿಸ್ತಾರೆ. ಅಂದರೆ ಅರ್ಥಾತ್ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಜೆ ಡಿ ಎಸ್ ನ ರಾಜ್ಯಾಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಿಕ್ಕೆ ವೇದಿಕೆ ಸಿದ್ಧ ಆಗಿದೆ. ಅದಕ್ಕೆ ಅವ್ರು ಕೊಡ್ತಾ ಇರೋ ಮೆಸೇಜ್ ಏನು? ಯಾವುದೇ ಚಿಹ್ನೆ ಅಡಿಯಲ್ಲಿ ಯೋಗೇಶ್ವರ್ ಸ್ಪರ್ಧೆ ಮಾಡಲಿ, ಯೋಗೇಶ್ವರ್ ಅವ್ರನ್ನ ಗೆಲ್ಸ್ಕೊಂಡು ಬನ್ನಿ, ಎನ್ ಡಿ ಎ ಗೆಲ್ಲಿಸಿ, ನಿಖಿಲ್ ನಿಮ್ಮ ನಾಯಕರು ಆಗ್ತಾರೆ, ರಾಜ್ಯದ ನಾಯಕರು ಆಗ್ತಾರೆ, ರಾಜ್ಯಾಧ್ಯಕ್ಷರಾಗಿ ಘೋಷಣೆ ಮಾಡ್ತೀವಿ. ಈ ಮೆಸೇಜ್ನ ಸ್ವತಃ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಕನ್ವೆ ಮಾಡಿದ್ದಾರೆ. ಈ ಮೂಲಕ ನಿಖಿಲ್ ನಾಯಕತ್ವ ಬೇಕು ಎನ್ನುವವರು, ನಿಖಿಲ್ ಭವಿಷ್ಯದಲ್ಲಿ ಚನ್ನಪಟ್ಟಣವನ್ನ ಲೀಡ್ ಮಾಡಬೇಕು ಅನ್ನೋರು ಈಗ ಯಾರೇ ಅಭ್ಯರ್ಥಿ ಆಗ್ಲಿ ಮೈತ್ರಿಯ ಅಭ್ಯರ್ಥಿಯನ್ನ ಗೆಲ್ಲಿಸಿ ಈ ಮೆಸೇಜ್ನ ಕೊಡ್ತಾ ಇದ್ದಾರೆ. ಅಲ್ಲಿಗೆ ಒಂದಂತೂ ಸ್ಪಷ್ಟ, ನಿಖಿಲ್ ಕುಮಾರಸ್ವಾಮಿ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರಾಗ್ತಾರೆ ಹಾಗೂ ಫ್ಯೂಚರ್ ಅಲ್ಲಿ ಚನ್ನಪಟ್ಟಣವನ್ನ ಪ್ರತಿನಿಧಿಸಲೂಬಹುದು. ಆ ಸಾಧ್ಯತೆಗಳು ನಿಚ್ಚಳವಾಗಿದೆ. ಹೇಗಿರುತ್ತೆ ಮುಂದೆ ಗೊತ್ತಿಲ್ಲ. ಈಗಂತೂ ನಮ್ಮ ಜವಾಬ್ದಾರಿ ಇದೆ, ಮೈತ್ರಿಯನ್ನು ಗೆಲ್ಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಅವರ ಮೇಲೆ ಜವಾಬ್ದಾರಿ ಇದೆ, ಅವರ ಹೆಗಲ ಮೇಲೆ ಈಗ ಹೊಣೆಗಾರಿಕೆ ಇದೆ. ಈ ಸಂದೇಶವನ್ನು ಕೊಡುವ ಮೂಲಕ ಅಲ್ಲಿ ಜೆ ಡಿ ಎಸ್ನ ಕಾರ್ಯಕರ್ತರನ್ನ, ಜೆ ಡಿ ಎಸ್ನ ಸ್ಥಳೀಯ ಮುಖಂಡರನ್ನ, ಜೆ ಡಿ ಎಸ್ ನಾಯಕರನ್ನ ವಿಶ್ವಾಸಕ್ಕೆ ಪಡೆಯುವಂತ ಪ್ಲಾನ್ನ ಸ್ವತಃ ದೇವೇಗೌಡರು ಮಾಡಿದ್ದಾರೆ. ಇದನ್ನ ಅಲ್ಲಿನ ನಾಯಕರೆಲ್ಲರೂ, ಚನ್ನಪಟ್ಟಣದ ಜೆ ಡಿ ಎಸ್ ನಾಯಕರೆಲ್ಲರೂ ಒಪ್ಕೊಂಡಿದ್ದೆ. ಆದ್ರೆ ಯೋಗೇಶ್ವರ್ ಅವರ ಗೆಲುವಿದೆಯಲ್ಲ, ಈಗ ಕೇಕ್ ವಾಕ್ ಅಂತಾರೆ ನೋಡಿ, ಅಷ್ಟು ಈಸಿ ಆಗೋಗ್ಬಿಡುತ್ತೆ. ಈ ಕ್ಷಣದವರೆಗೂ ಕೂಡ ಜೆ ಡಿ ಎಸ್ ಅವರು ಎಲ್ಲರೂ ಬಹಳ ಮುಕ್ತವಾಗಿ ಯೋಗೇಶ್ವರ್ ಅವ್ರನ್ನ ಒಪ್ಕೊಂಡಿಲ್ಲ. ಆದ್ರೆ ಈ ರೀತಿಯ ಸಂದೇಶ ಇದೆಯಲ್ಲ, ಅವರ ಮನಸ್ಸನ್ನ ಪರಿವರ್ತನೆ ಮಾಡುವಂತ ಒಂದು ಪ್ರಯತ್ನ ಸ್ವತಃ ನಿಖಿಲ್ ಕುಮಾರಸ್ವಾಮಿ, ಸ್ವತಃ ಕುಮಾರಸ್ವಾಮಿ ಕಡೆಗೆ ದೇವೇಗೌಡರು ಕೂಡ ಹೋಗಿ ಮಾತುಕತೆ ನಡೆಸಿ ಇದನ್ನ ಅರ್ಥ ಮಾಡಿಸಿ ಕನ್ವಿನ್ಸ್ ಮಾಡುವಂತ ಪ್ಲಾನ್ ಮಾಡಿದ್ದಾರೆ. ಈ ಪ್ಲಾನ್ ವರ್ಕ್ ಆಗುತ್ತಾ? ನಿಮ್ಮ ಪ್ರಕಾರ ಈ ಪ್ಲಾನ್ ವರ್ಕ್ ಆಗುತ್ತೆ ಅಂತ ಅನ್ಸುತ್ತಾ? ನಿಖಿಲ್ ಕುಮಾರಸ್ವಾಮಿ ಅವರನ್ನ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಚನ್ನಪಟ್ಟಣದ ಜೆ ಡಿ ಎಸ್ನ ಮುಖಂಡರು, ಕಾರ್ಯಕರ್ತರು ಅವರ ಮಾತಿನ ಮೇರೆಗೆ, ನಿಖಿಲ್ ಅವರ ಮಾತಿನ ಮೇರೆಗೆ, ಕುಮಾರಸ್ವಾಮಿ ಅವರ ಮಾತಿನ ಮೇರೆಗೆ, ದೇವೇಗೌಡರ ಮಾತಿನ ಮೇರೆಗೆ ಯೋಗೇಶ್ವರ್ ಪರ ಕೆಲಸ ಮಾಡ್ತಾರೆ ಅಂತ ನಿಮ್ಗನ್ಸುತ್ತಾ? ಯೋಗೇಶ್ವರ್ ಗೆಲುವಿಗೆ ಶ್ರಮಿಸ್ತಾರೆ ಅಂತ ನಿಮ್ಗನ್ಸುತ್ತಾ? ಅಥವಾ ಒಳವೇಟು ಬೀಳುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.